ಹಲವು ಪರಿಕಲ್ಪನೆಗಳನ್ನು
ಹಲವು ಪರಿಕಲ್ಪನೆಗಳನ್ನು ಅರ್ಥೈಸಿಕೊಂಡು ಸೂತ್ರಗಳನ್ನು ಅನ್ವಯಿಸಿ
ಅರ್ಥೈಸಿಕೊಂಡು ಸೂತ್ರಗಳನ್ನು ಅನ್ವಯಿಸಿ ರೇಖಾಗಣಿತದ ಪಿತಾಮಹನಾದ
ರೇಖಾಗಣಿತದ ಪಿತಾಮಹನಾದ ಯೂಕ್ಲಿಡ್ ರವರಿಗೆ ಹಾಗೂ ಉಳಿದ ಎಲ್ಲ ಗಣಿತಜ್ಞರಿಗೂ ಗೌರವವನ್ನು ಸೂಚಿಸುತ್ತೇವೆ ಎಂದು ಈ ಮೂಲಕ ಪ್ರತಿಜ್ಞೆ ಮಾಡುತ್ತೇವೆ.
ಯೂಕ್ಲಿಡ್ ರವರಿಗೆ ಹಾಗೂ ಉಳಿದ ಎಲ್ಲ ಗಣಿತಜ್ಞರಿಗೂ ಗೌರವವನ್ನು ಸೂಚಿಸುತ್ತೇವೆ ಎಂದು ಈ ಮೂಲಕ ಪ್ರತಿಜ್ಞೆ ಮಾಡುತ್ತೇವೆ. ಜೈ ಗಣಿತ.
ಜೈ ಗಣಿತ.
ಎಂದರೆ ನಮ್ಮಲ್ಲಿರುವ ಎಲ್ಲ ವಿದ್ಯಾರ್ಥಿಗಳು ಎರಡು ಆಯಾಮವನ್ನು ಹೊಂದಿರುವ ವಿದ್ಯಾರ್ಥಿಗಳು. ಉದ್ದ ಮತ್ತು ಅಗಲ ಮಾತ್ರವಿರುವ ಸಮತಟ್ಟಾದ ಆಕೃತಿಗಳು, ದಪ್ಪ ಮತ್ತು ಆಳಗಳನ್ನು ಹೊಂದಿರುವುದಿಲ್ಲ. ಅಟೆಂಡೆನ್ಸ್ ಹೇಳಿ ಮಕ್ಕಳೇ. ತ್ರಿಭುಜ, ಆಯತ, ಚೌಕ. ಉಳಿದ ಮಕ್ಕಳೆಲ್ಲರೂ ನಮಸ್ಕಾರ sir.
Good morning student. ನಮಸ್ತೆ, ನಾನು ಈ ತಾಲೂಕಿನ ಬಿಲ್ಲು ಲಿಂಗಗಳನ್ನು ಪರಿಚಯ ಮಾಡೋಕ್ಕೆ ಬಂದಿದ್ದೇನೆ.
ನನಗೆ ಮೂರು ಬಾಹುಗಳು, ಮೂರು ಶೃಂಗಬಿಂದುಗಳು, ಮೂರು ಕೋನಗಳಿವೆ. ಮೂರು ಕೋನಗಳಿವೆ.
ಸ್ವಲ್ಪ ಜೋರಾಗಿ.
ಮೂರು ಬಾಹುಗಳನ್ನು ಅಳೆದು ಕೂಡಿದಾಗ ನನ್ನ ಸುತ್ತಳತೆ ಸಿಗುತ್ತದೆ. ನನ್ನ ವಿಸ್ತೀರ್ಣವನ್ನು ಅರ್ಧ ಇಂಟು ಪಾದ ಇಂಟು ಎತ್ತರ ಎಂಬ ಸೂತ್ರವನ್ನು ಅನ್ವಯಿಸಿ ತಿಳಿಯಬಹುದು.
ಪಾದ, ಎತ್ತರ ಇದರ ಬಗ್ಗೆ ವಿವರವಾಗಿ ಹೇಳುತ್ತೀಯಾ?
ಯಾವುದಾದರೂ ಒಂದು ಬಾಹುವನ್ನು ಪಾದ ಎಂದುಕೊಂಡರೆ ಆ ಬಾಹುವಿನ ಅಭಿಮುಖ ಶೃಂಗಬಿಂದುವಿನಿಂದ ಎಳೆದ ಲಂಬವು ಎತ್ತರವಾಗಿರುತ್ತದೆ. ಅವುಗಳ ಅಳತೆ ಬಳಸಿ ನನ್ನ ವಿಸ್ತೀರ್ಣವನ್ನು ಕಂಡುಹಿಡಿಯಬಹುದು.
ಗುಡ್, ಚೆನ್ನಾಗಿ ಹೇಳ್ತೀಯ. ಬರಪ್ಪ, ನೀನು ನಿನ್ನ ಪರಿಚಯ ಮಾಡು.
ಸ್ವಲ್ಪ ಜೋರಾಗಿ ಹೇಳಿ.
ನಾನು ಆಯತ. ನಾನು ನಾಲ್ಕು ಬಾಹುಗಳನ್ನು ಹೊಂದಿದ್ದೇನೆ. ಅಭಿಮುಖ ಬಾಹುಗಳು ಸಮ ಮತ್ತು ಸಮಾಂತರವಾಗಿದ್ದು, ಎಲ್ಲ ನಾಲ್ಕು ಕೋನಗಳು ತೊಂಬತ್ತು ಡಿಗ್ರಿಗೆ ಸಮನಾಗಿದ್ದು, ನಾನು ಎಲ್ಲ ನಾಲ್ಕು ಕೋನಗಳು ತೊಂಬತ್ತು ಡಿಗ್ರಿಗೆ ಸಮನಾಗಿದ್ದು, ನನ್ನ ಉದ್ದವನ್ನು ಎಲ್ನಿಂದ ಅಗಲವನ್ನು ಬಿಯಿಂದ ಗುರುತಿಸಿ.
ಹೇಳಿ.
ನಾಲ್ಕು ಬಾಹುಗಳನ್ನು ಹೊಂದಿದ್ದೇನೆ. ಅಭಿಮುಖ ಬಾಹುಗಳು ಸಮ ಮತ್ತು ಸಮಾಂತರವಾಗಿದ್ದು, ಎಲ್ಲ ನಾಲ್ಕು ಕೋನಗಳು ತೊಂಬತ್ತು ಡಿಗ್ರಿಗೆ ಸಮನಾಗಿದ್ದು, ನಾನು ಎಲ್ಲ ನಾಲ್ಕು ಕೋನಗಳು ತೊಂಬತ್ತು ಡಿಗ್ರಿಗೆ ಸಮನಾಗಿದ್ದು, ನನ್ನ ಉದ್ದವನ್ನು ಎಲ್ನಿಂದ ಅಗಲವನ್ನು ಬಿಯಿಂದ ಗುರುತಿಸಿದಾಗ ನನ್ನ ಸುತ್ತಳತೆ ಎಲ್ ಇಂಟು ಬಿ ಅಥವಾ ಎರಡು ಎಲ್ ಪ್ಲಸ್ ಆಗಿರುತ್ತದೆ. ಹಾಗೂ ನನ್ನ ವಿಸ್ತೀರ್ಣವನ್ನು ವಿಸ್ತೀರ್ಣವನ್ನು ಉದ್ದ ಇಂಟು ಅಗಲ ಆದರೆ ಎಲ್ ಇಂಟು ಬಿ ಆಗಿರುತ್ತದೆ.
ಓ, ಹಾಗಾದರೆ ಆಯತದ ವಿಸ್ತೀರ್ಣವನ್ನು ಉದ್ದ ಮತ್ತು ಅಗಲಗಳನ್ನು ಕೂಡಿದಾಗ ಪಡೆಯಬಹುದು.
ಗುಣಿಸಿದಾಗ.
ಬರಪ್ಪ ನೀನು, ನಿನ್ನ ಪರಿಚಯ ಮಾಡು.
ನಾನು ಚೌಕನಲ್ಲ. ನನ್ನ ಇನ್ನೊಂದು ಹೆಸರು ವರ್ಗ. ನಾನು ಮತ್ತು ಆಯತ ಇಬ್ಬರು ಅವಳಿ ಜವಳಿಯಾಗಿದ್ದ ಹಾಗೆ ನನ್ನಲ್ಲೂ ಮತ್ತು ಬಾಹುಗಳಿದ್ದು ಎಲ್ಲ ಬಾಹುಗಳು ಸಮವಾಗಿದೆ. ಉಳಿದ ಎಲ್ಲ ಲಕ್ಷಣಗಳು ಆಯತದ್ದೇ. ಅಂದರೆ ಅಭಿಮುಖ ಬಾಹುಗಳು ಸಮವಾಗಿ ಸಮಾಂತರ, ಎಲ್ಲ ಕೋನಗಳು ತೊಂಬತ್ತು ಡಿಗ್ರಿ ಇರುತ್ತದೆ. ನನ್ನ ಸು ನನ್ನ ಸುತ್ತಳತೆ ನಾಲ್ಕು ಬಾಹುಗಳನ್ನು ಕೂಡಿದರೆ ಸಿಗುತ್ತದೆ. ನನ್ನ ಸುತ್ತಳತೆ ನಾಲ್ಕು ಇಂಟು ಬಾಹು ಬಾಹು ನನ್ನ ನನ್ನ ಸುತ್ತಳ ನನ್ನ ಸುತ್ತಳತೆ ನನ್ನ ಸು ನನ್ನ ಸುತ್ತಳತೆ ನನ್ನ
ವಿಸ್ತೀರ್ಣ ಎಷ್ಟು?
ನನ್ನ ವಿಸ್ತೀರ್ಣ.
ನನ್ನ ಒಂದು ಬಾಹುವಿನ ಅಳ ನನ್ನ ಒಂದು ಬಾಹುವಿನ ಅಳತೆ ಎ ಎಂದುಕೊಂಡರೆ ನನ್ನ ಸುತ್ತಳತೆ ಎ ಇಂಟು ಎ ಆಗಿರುತ್ತದೆ. ನನ್ನ ವಿಸ್ತೀರ್ಣ A into A is equal to A square ಆಗಿರುತ್ತದೆ.
ತುಂಬ ಚೆನ್ನಾಗಿ ವಿವರಿಸ್ತಾರೆ ಮಕ್ಕಳೇ. ಮುಂದಿನ ತರಗತಿಗೆ ಹೋಗೋಣ ಬನ್ನಿ.
ನಾನು ಚೌಕ. ನನ್ನ ನನ್ನ ಇನ್ನೊಂದು ಹೆಸರು ವರ್ಗ. ನಾನು ಮತ್ತು ಆಯತ ಇಬ್ಬರು ಅವಳಿ ಜವಳಿಯಾಗಿದ್ದ ಹಾಗೆ ನನ್ನಲ್ಲೂ ಮತ್ತು ಬಾಹುಗಳಿದ್ದು ಎಲ್ಲ ಬಾಹುಗಳು ಸಮವಾಗಿದೆ. ಉಳಿದ ಎಲ್ಲ ಲಕ್ಷಣಗಳು ಆಯತದ್ದೇ. ಅಂದರೆ ಅಭಿಮುಖ ಬಾಹುಗಳು ಸಮವಾಗಿ ಸಮಾಂತರ, ಎಲ್ಲ ಕೋನಗಳು ತೊಂಬತ್ತು ಡಿಗ್ರಿ ಇರುತ್ತದೆ.
ಎಲ್ಲರಿಗೂ ನಮಸ್ಕಾರ.